ಸದ್ಯಕ್ಕೆ ಡಿಜಿಟಲ್ ಡಿಟಾಕ್ಸ್ ಅನ್ನೋದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಬಹುಶಃ ವರ್ಚುವಲ್ ವರ್ಲ್ಡ್ ಅಲ್ಲಿ ಕಳೆದು ಹೋಗುವಂತ ಸಾಧ್ಯತೆಗಳ ಜೊತೆಗೆ ನಮ್ಮ ಜೀವನದ ಬಹುತೇಕ ಸಮಯ ಕೂಡ ವೇಸ್ಟ್ ಆಗ್ಬೋದು ಅಂತ. ಏನಿದು ಡಿಜಿಟಲ್ ಡಿಟಾಕ್ಸ್ ಅಂತ ಕೇಳಿದ್ರೆ, ನಾವು ಡಿಜಿಟಲ್ ಡಿವೈಸ್ಗಳಿಂದ, ಗ್ಯಾಜೆಟ್ಸ್ಗಳಿಂದ ದೂರ ಇರೋದು. ಅದರಲ್ಲಿ ನಮ್ಮ ಮೊಬೈಲ್, ನಮ್ಮ ಲ್ಯಾಪ್ಟಾಪ್ ಎಲ್ಲವೂ ಕೂಡ ಬರುತ್ತೆ. ಆ್ಯಂಡ್ ಈ ಗ್ಯಾಜೆಟ್ಸ್ಗಳಿಂದ ದೂರ ಇರೋದಕ್ಕೆ ಏನೇನು ಮಾಡಬಹುದು ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಇವತ್ತು ನಾನು ಈ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಕಾರಣ, ಕರ್ನಾಟಕ ಸರ್ಕಾರ ಇತ್ತೀಚೆಗೆ All India Game Developers Forum ಜೊತೆಗೆ ಡಿಜಿಟಲ್ ಡಿಟಾಕ್ಸ್ ಅನ್ನುವಂತಹ ಒಂದು ಯೋಜನೆ ಪ್ರಾರಂಭಿಸೋದಕ್ಕೆ ಈಗಾಗಲೇ ತಾನು ಜೊತೆಗಿದ್ದೀನಿ ಅಂತ ಘೋಷಿಸಿದೆ ಅನ್ನುವಂಥದ್ದು. ಗೇಮಿಂಗ್ ಡಿಸಾರ್ಡರ್ ಮತ್ತೆ ಸಾಮಾಜಿಕ ಮಾಧ್ಯಮ, ಸೋಷಿಯಲ್ ಮೀಡಿಯಾ ವೆಬ್ಸೈಟ್ಗಳ ಬಳಕೆಯನ್ನ ಕಡಿಮೆ ಮಾಡೋದಕ್ಕೆ ತೆಗೆದುಕೊಂಡಿರುವಂತಹ ಕ್ರಮ ಅಂತೆ ನೋಡಿ. ಅಂಡ್ ಅದಕ್ಕೋಸ್ಕರ ಡಿಜಿಟಲ್ ಡಿಟಾಕ್ಸ್ ಕೇಂದ್ರಗಳನ್ನ ಕರ್ನಾಟಕದಾದ್ಯಂತ ಆನ್ಲೈನ್ ಮತ್ತೆ ಆಫ್ಲೈನ್ ಅಲ್ಲಿ ಕರ್ನಾಟಕ ಸರ್ಕಾರ ಸ್ಥಾಪಿಸ್ತಾ ಇದೆ. ಈ ಕೇಂದ್ರಗಳು ತಂತ್ರಜ್ಞಾನದ ಬಳಕೆಯನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸಹಾಯ ಮಾಡುವಂತೆ, ಹಾಗೆ ಟ್ರೈನಿಂಗ್ ಪಡೆದಿರುವಂತಹ ಒಂದು ವೃತ್ತಿಪರರ ವೈಯಕ್ತಿಕ ಗೈಡೆನ್ಸ್ ಮತ್ತೆ ಸಮಾಲೋಚನೆಯ ಸೇವೆಗಳನ್ನ ನೀಡುತ್ತಂತೆ. ಇದಕ್ಕೋಸ್ಕರ ಹೆಲ್ಪ್ ಲೈನ್ಗಳನ್ನ ಕೂಡ ನೀಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ನಮಗೆ ತುಂಬಾ ಇದರ ಹುಚ್ಚು ಹತ್ತಿದೆ ಅನ್ನೋದರ ಲಕ್ಷಣ ಏನ್ ಗೊತ್ತಾ? ಯಾವಾಗ್ಲೂ ಪದೇ ಪದೇ ಮೆಸೇಜ್ ಬಂದಿದ್ಯಾ ಅಂತ ಚೆಕ್ ಮಾಡೋದು, ತುಂಬಾ ಹೊತ್ತು ಮೊಬೈಲ್ ನೋಡದೇ ಇದ್ರೆ ಏನೋ ಕಳ್ಕೊಂಡವರ ಹಾಗೆ ಆಡೋದು, ಫೋನ್ ಎಲ್ಲಾದ್ರೂ ಅಪ್ಪಿ ತಪ್ಪಿ ಮರ್ತು ಬಿಟ್ಟು ಬಂದಿದ್ರೆ ಅದು ಸಿಗೋ ತನಕ ಇರುವಂತ ಚಡಪಡಿಕೆ, ಆನ್ಲೈನ್ ನಲ್ಲಿ ಇಲ್ಲದೆ ಇರುವಾಗ ಬೇರೆ ವಿಷಯಗಳ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗದೆ ಇರೋದು, ಇವೆಲ್ಲ ನಮಗೆ ಡಿಜಿಟಲ್ ಹುಚ್ಚು ಹತ್ತಿದೆ ಅಂತ ಹೇಳುವಂತ ವಿಷಯಗಳು. ಇನ್ನು ಮಕ್ಕಳು ಅತಿ ಗೇಮಿನ ಗೀಳಿನಿಂದಾಗಿ ಗೇಮಿಂಗ್ ಡಿಸಾರ್ಡರ್ಗಳಿಗೆ ಬಲಿಯಾಗಬಹುದಂತೆ ನೋಡಿ. ತುಂಬಾ ಜನ ಆಟ ಆಡೋದ್ರಲ್ಲೇ ಗಮನ ಹರಿಸ್ತಿದ್ದಾರೆ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ವಂತೆ ಅವ್ರಿಗೆ. ಅಂಡ್ ನೆಮ್ಮದಿ ಅಂತೂ ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅತಿ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ ಅಲ್ವಾ, ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಇನ್ಫಾರ್ಮೇಶನ್ ಜಾಸ್ತಿ ಆದ್ರೂ ಕಷ್ಟನೇ. ನೀವು ತುಂಬಾ ಹೊತ್ತು ಮೊಬೈಲ್ ನೋಡ್ತಾ ಇದ್ದೀರಾ, ತುಂಬಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮ ಮನಸ್ಸು ಭಾರವಾಗುತ್ತೆ ಅಂತ. ಇನ್ನು ಆರೋಗ್ಯದ ಸಮಸ್ಯೆಗಳು ನಿಮಗೆ ಗೊತ್ತಿದೆ, ತಲೆನೋವು ಶುರು ಆಗ್ಬಹುದು, ಕಣ್ಣಿಗೆ ಆಯಾಸ ಆಗ್ತಾ ದೃಷ್ಟಿ ಕಡಿಮೆ ಆಗ್ಬರ್ಬೋದು, ಅಂಡ್ ಜೊತೆಗೆ ಬೆನ್ನು ಬಾಗಿಸಿ ನಡೆಯೋದು, ಹಾಗೆ ಭುಜಗಳನ್ನ ಇಳಿಬಿಟ್ಟು ನಿಲ್ಲೋದು, ಬೊಜ್ಜು ಬೆಳೆಸುವಂತಹ ಸಮಸ್ಯೆಗಳಿಂದ ಅನಾರೋಗ್ಯ ಕೂಡ ಉಂಟಾಗ್ಬೋದು. ಅಂಡ್ ಕಣ್ಣಿನ ಸುತ್ತ ಕಪ್ಪಾಗೋದು, ಚರ್ಮದ ಕಾಂತಿ ಕಡಿಮೆ ಆಗೋದು, ಇದೆಲ್ಲವೂ ಕೂಡ ಸೌಂದರ್ಯದ ಮೇಲೆ ಪ್ರಭಾವ ಬೀರುತ್ತೆ. ಅಂಡ್ ನಿಮಗ್ ಗೊತ್ತಾ, ನಮಗೆ ಈ ಡಿಜಿಟಲ್ ಡಿಟಾಕ್ಸ್ ನ ನಾವೇನಾದ್ರೂ ಅಳವಡಿಸ್ಕೊಂಡ್ರೆ ನಮ್ಮ ಮಾನಸಿಕ ಆರೋಗ್ಯ ಸುಧಾರಿಸುತ್ತಂತೆ ನೋಡಿ. ಆತಂಕ, ಒತ್ತಡ, ಭಾವನಾತ್ಮಕವಾದ ಏರಿಳಿತಗಳನ್ನ ಇದು ಕಡಿಮೆ ಮಾಡುತ್ತೆ ಅಂತ. ನಮ್ಮ ಮಾನಸಿಕ ಸ್ಥಿತಿಗತಿ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಮುಖ್ಯವಾದಂತ ಕಾರಣ ನಾವು ಅತಿಯಾಗಿ ಮಾಹಿತಿಗಳನ್ನ ಸಂಗ್ರಹ ಮಾಡೋದಕ್ಕೆ ಅಥವಾ ಅತಿಯಾಗಿ ಸ್ಕ್ರೀನ್ ಟೈಮ್ ಅನ್ನ ನಾವು ಬಳಸ್ತಿದೀವಿ ಅಂತ ಅರ್ಥ. ಅಂಡ್ ನಿದ್ರೆಯ ಗುಣಮಟ್ಟ ಕೂಡ ಸುಧಾರಿಸುತ್ತಂತೆ ನೋಡಿ. ನಾವು ಡಿಜಿಟಲ್ ಡಿವೈಸಸ್ಗಳಿಂದ ದೂರ ಇದ್ರೆ ನಿದ್ದೆ ಬರದೇ ಇರೋದಕ್ಕೆ ಕಾರಣ ಹೇಗಾಗುತ್ತೆ ಅಂತ ಹೇಳಿದ್ರೆ, ನಿದ್ದೆಯನ್ನ ಉತ್ಪತ್ತಿ ಮಾಡುವಂತಹ ಮೆಲಟೋನಿನ್ ಅನ್ನುವಂಥ ಹಾರ್ಮೋನ್ ಉತ್ಪಾದನೆ ಕಡಿಮೆ ಆಗತ್ತೆ. ಹಾಗಾಗಿ ಆ ಒಂದು ವೇರಿಯೇಷನ್ ಇಂದಾಗಿ ನಮ್ಗೆ ಎಷ್ಟೊತ್ತಿಗೆ ನಿದ್ದೆ ಮಾಡಬೇಕು ಮಾಡಬಾರ್ದು ಅನ್ನೋದು ಅದಕ್ಕೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಸೊ ಇದರಿಂದ ಆರೋಗ್ಯ ಹಾಳಾಗತ್ತೆ. ಇನ್ನು ಸಂಬಂಧಗಳು ಎಷ್ಟು ಹಾಳಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂತಂದ್ರೆ, ಮನೆಯಲ್ಲಿ ಗಂಡ ಹೆಂಡತಿ, ತಂದೆ ತಾಯಿ, ಮಕ್ಕಳ ನಡುವಿನ ಮಾತುಕತೆಯೇ ಕಡಿಮೆ ಆಗ್ತಾ ಇದೆ. ಮಾತುಕತೆಯೇ ಇಲ್ಲ ಅಂತಂದ್ರೆ ಮೇಲೆ ಯಾವ ಒಂದು ಸಂಬಂಧ ಚಿಗುರುತ್ತೆ ಹೇಳಿ? ಸಂಬಂಧಗಳಲ್ಲಿ ಜಗಳ ಇದ್ರೂ ಪರವಾಗಿಲ್ಲ ಅಂತೆ, ಆದ್ರೆ ಮಾತು ಇಲ್ಲದೆ ಇರಬಾರ್ದು ಅನ್ನುವಂಥ ಮಾತಿದೆ. ಹಾಗಾಗಿ ಅಂಡರ್ಸ್ಟ್ಯಾಂಡಿಂಗ್ ಬೇಕೇ ಬೇಕು, ನಂಬಿಕೆ ಬೇಕೇ ಬೇಕು. ಹಾಗಾಗಿ ಈ ಡಿವೈಸಸ್ಗಳಿಂದ ದೂರ ಇದ್ರೆ ಸಂಬಂಧಗಳು ಕೂಡ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಏನೇನ್ ಮಾಡ್ಬೋದಪ್ಪ? ಈ ಡಿಜಿಟಲ್ ಡಿಟಾಕ್ಸ್ ಅನ್ನ ನಾವು ಪ್ರಕೃತಿಯ ಜೊತೆಯಲ್ಲಿ ಸಂಪರ್ಕ ಹೊಂದೋದ್ರಿಂದ ಮಾಡಬಹುದು ಅಂತ. ಹೆಚ್ಚು ಹೆಚ್ಚು ಮನುಷ್ಯ ಪ್ರಕೃತಿಗೆ ಹತ್ರ ಆಗ್ತಿದ್ರೆ ಒಳ್ಳೇದಂತೆ. ದಿನಕ್ಕೆ ಒಂದ್ ಸ್ವಲ್ಪ ಹೊತ್ತಾದ್ರೂ ಬರಿಗಾಲಿನಲ್ಲಿ ಹುಲ್ಲುಗಳ ಮೇಲೆ ನಡೆಯೋದು, ಆಕಾಶ ನೋಡೋದು, ಗಾಳಿಯಲ್ಲಿ ಹಾಗೆ ಮೈಯೊಡ್ಡಿ ಕೂತ್ಕೊಳ್ಳೋದು, ಗಿಡ ಮರಗಳ ಜೊತೆ ಕೂತ್ಕೊಂಡು ಮಾತಾಡೋದು, ಕಣ್ಮುಚ್ಕೊಂಡು ಪ್ರಕೃತಿಯಲ್ಲಿ ಎಷ್ಟೆಲ್ಲ ಸದ್ದುಗಳು ಕೇಳ್ತಾ ಇದೆ ಅಂತ ಹೇಳಿ ಅದನ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಟ್ರೈ ಮಾಡೋದು, ಇವೆಲ್ಲವೂ ಕೂಡ ನಮ್ಮನ್ನ ವಾಪಸ್ ಈ ಜಗತ್ತಿಗೆ ತರುತ್ತೆ ಅನ್ನುವಂಥದ್ದು. ಯಾವಾಗ ನಾವು ವರ್ಚುವಲ್ ವರ್ಲ್ಡ್ ಅಲ್ಲಿ ಅಥವಾ ಈ ಸೋಷಿಯಲ್ ಮೀಡಿಯಾಗಳ ಜಗತ್ತಿನಲ್ಲಿ ಕಳೆದು ಹೋಗ್ತೀವೋ ಅದರಿಂದ ನಾವು ಕಳೆದೇ ಹೋಗ್ತೀವಿ ವಿನಃ ಮತ್ತೆ ನಮಗೆ ನಾವೇ ವಾಪಸ್ ಸಿಗದಂತ ಪರಿಸ್ಥಿತಿ. ಪ್ರತಿದಿನ ಸ್ಕ್ರೀನ್ ಟೈಮ್ಗೆ ಒಂದು ಟೈಮ್ ಅನ್ನ ಸೆಟ್ ಮಾಡ್ಕೊಳ್ಳೇಬೇಕು. ಇಷ್ಟೊತ್ತು ಮಾತ್ರ ನಾನು ಮೊಬೈಲ್ ಯೂಸ್ ಮಾಡ್ತೀನಿ ಅಥವಾ ಕಂಪ್ಯೂಟರ್ ಯೂಸ್ ಮಾಡ್ತೀನಿ ಅಂತ. ಅಂಡ್ ಜೊತೆಗೆ ನಾವು ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮ ಕೆಲಸಗಳಿಗೋಸ್ಕರ ಬಿಟ್ಟರೆ ಬೇರೆ ಸಮಯವನ್ನ ಆದಷ್ಟು ಡಿಜಿಟಲ್ ಡಿವೈಸ್ಗಳಿಂದ ದೂರ ಇರುವಂತ ಅಭ್ಯಾಸವನ್ನ ಬೆಳೆಸ್ಕೋಬೇಕು. ಮ್ಯೂಸಿಕ್ ಕೇಳೋದು, ಬೇರೆ ನಮ್ಮ ಆಸಕ್ತಿಯ ಕ್ಷೇತ್ರಗಳಲ್ಲಿ ಇರುವಂತ ಕೆಲಸಗಳನ್ನ ಮಾಡೋದು.
ಮಾಡೋದಕ್ಕೇನಾದ್ರೂ ಬೇರೆ ಕೆಲಸ ಇದ್ದಾಗ, ಕೆಲಸದಿಂದ ಒಳ್ಳೆ ರಿಸಲ್ಟ್ ಸಿಕ್ಕಾಗ ಖಂಡಿತ ನಾವು ಜಾಸ್ತಿ ಡಿಜಿಟಲ್ ಡಿವೈಸಸ್ ಗಳತ್ತ ಹೋಗೋದಿಲ್ಲ. ಏನಂತೀರಾ? ಆರೋಗ್ಯ ತುಂಬಾ ಮುಖ್ಯ. ಜೀವನದಲ್ಲಿ ಖುಷಿ ಖುಷಿಯಾಗಿರ್ಬೇಕು. ನಾವು ಎಲ್ಲೋ ಕಳೆದು ಹೋದವ್ರ ತರ ಇರಬಾರ್ದು. ಇತ್ತೀಚೆಗೆ ನಾವು ಜಾಸ್ತಿ ಡಿಜಿಟಲ್ ಡಿವೈಸ್ ಗಳನ್ನ ಯೂಸ್ ಮಾಡೋದಕ್ಕೆ ಶುರು ಮಾಡಿ ಮೆಮೊರಿ ಪವರ್ ತುಂಬಾ ಕಡಿಮೆ ಆಗ್ತಾ ಇದೆ ಅಂತೆ ನೋಡಿ. ಯಾಕಂದ್ರೆ ಏನಾದ್ರೂ ಒಂದು ನೆನೆಸ್ಕೊಳ್ಳೋದ್ರ ಒಳಗಡೆ ಯಾವ್ದೋ ಒಂದು ವಿಡಿಯೋ ನೋಡ್ತೀವಿ, ಅದರಲ್ಲಿ ಕಳೆದೋಗ್ಬಿಡ್ತೀವಿ. ಅದಕ್ಕಿಂತ ಮೊದಲು ನಾವ್ ಏನ್ ಕೆಲಸ ಮಾಡ್ತಿದೀವಿ ಅನ್ನೋದೇ ಮರ್ತು ಹೋಗುತ್ತೆ. ಪ್ರೊಡಕ್ಟಿವಿಟಿ ಎಲ್ಲ ಕಮ್ಮಿ ಆಗೋದು ಹೀಗೇನೆ. ಸೊ ಯೋಚನೆ ಮಾಡ್ಬೇಕಲ್ವಾ, ಲೈಫ್ ಅಲ್ಲಿ ಒಂದಿಷ್ಟು ವಿಷಯಗಳಿಂದ ದೂರ ಇರ್ಲೇಬೇಕು ಅಂತ. ಮನೆಯಲ್ಲಿ ಒಂದಿಷ್ಟು ನಿಯಮಗಳನ್ನ ಮಾಡ್ಕೊಳ್ಳೋದು, ಆಫೀಸಲ್ಲಿ ಒಂದಿಷ್ಟು ನಿಯಮಗಳನ್ನ ಮಾಡೋದು, ಕೆಲವೊಂದು ಪ್ಲೇಸ್ ಗಳಲ್ಲಿ ಹೋದಾಗ ಮೊಬೈಲ್ ಯೂಸ್ ಮಾಡ್ಲೇಬಾರ್ದು ಅನ್ನುವಂತ ಷರತ್ತುಗಳನ್ನ ನಮಗ್ ನಾವೇ ಹಾಕೊಳ್ಳೋದು, ಇದೆಲ್ಲ ಏನೋ ಒಂದು ಬದಲಾವಣೆ ತರೋ ವಿಚಾರಗಳು. ಏನಂತೀರಾ? ಇಂತಹ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಜೊತೆಗೆ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ.